ಗುರು ಬಸವಲಿಂಗಾಯ ನಮಃ. ನಿನಗೆ ಶರಣು ಶರಣಾರ್ಥಿಗಳು. ಶ್ರೀ ಗುರು ಬಸವ ಹಾಕು, ಅಮ್ಮಂಗೆ ಹಾಕು. ಶ್ರೀ ಗುರು ಬಸವಲಿಂಗಾಯ ನಮಃ. ಮಂಡ್ಯ ಜಿಲ್ಲೆಯ ಬಸವಕೇಂದ್ರ ವತಿಯಿಂದ ಮಂಡ್ಯ ನಗರದ ಬಸವೇಶ್ವರ ನಗರದಲ್ಲಿ ಹಾಗೂ ಮಹಾಮಯ ಈ ಕಾರ್ಯ ಸಂದರ್ಭದಲ್ಲಿ ಈ ದಿನ ಅಕ್ಕ ಮಹಾ ಜಯಂತಿಯನ್ನು ಆಚರಿಸಿ. ಹೆಸರು?
ತಾಯಮ್ಮ.
ತಾಯಮ್ಮ ಇದು ಮಾಡು.
ಪರಶುಮೂರ್ತಿ.
ತಾಯಮ್ಮ ಪರಶುಮೂರ್ತಿ ಅಂಚೆ ಇಲಾಖೆ ಅವರಿಗೆ ಒಂದು ಭಕ್ತಿಯಿಂದ ಸನ್ಮಾನ ಮಾಡಲಾಗಿದೆ. ಅಕ್ಕ ಮಹಾದೇವಿ ಉರ್ದಡಿ ಗ್ರಾಮದಲ್ಲಿ ಹುಟ್ಟಿ ಅವರು ಕೌಶಿಕರಾಜ ಮದುವೆ ಆಗಬೇಕಿತ್ತು. ಅವರು ಬಂದು ಕಲ್ಯಾಣಕ್ಕೆ ಬಂದರು. ಕಲ್ಯಾಣದಲ್ಲಿ ಅಲ್ಲಿ ಮೂರು ವರ್ಷ ಇದ್ದು ಕದನ ಹೋಗಿ ಲಿಂಗೈಕ್ಯರು ಅಂತ. ಅವಳಿಗೆ ವಯಸ್ಸು ಒಟ್ಟು 13 ವರ್ಷ, 20 ಬದುಕಿದ್ದಾರೆ. ಅದು ಇಂಥ ಮಹಾ ಕಲ್ಯಾಣದಲ್ಲಿ ಶರಣರಿದ್ದರು. ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಭಾಳ ಅದ್ಭುತ ಆಗಿದೆ. ಇವೆಲ್ಲ ಒಂದು ಮಹಾಮನೆ ಕಾರ್ಯಕ್ರಮ ಮಾಡಿದಾಗ ಇವೆಲ್ಲ ಮೊಮ್ಮಕ್ಕಳು ಬಂದಿದ್ದಾರೆ. ಅವರು ಭಾಳ ಒಳ್ಳೆಯ ಆರೋಗ್ಯ ಆಯುಷ್ ಸಿಗಲಿ ಎಂದು ಹೇಳ್ತೇವೆ. ಹಾಗೂ ಎಲ್ಲರೂ ಸಹ ನೀವು ಲಿಂಗ ಪೂಜೆ ಮಾಡಬೇಕು. ಹೆಣ್ಣು ಮಕ್ಕಳು ಸಹ ಬಸವಣ್ಣ ನಂಬ್ಕೋಬೇಕು. ಬಸವಣ್ಣವರಿಗೆ ನಿಮಗೆ ಒಳ್ಳೆಯ ಸ್ಥಾನ ಕೊಟ್ಟಿದ್ದಾರೆ. ಮೊಟ್ಟ ಮೊದಲು ಅಡುಗೆ ಸೀಮಿತ ಆಗಿತ್ತು. ಬಸವಣ್ಣವರೇ ಒಂದು ಅನುಭವ ಮಂಟಪದಲ್ಲಿ ಕಲ್ಯಾಣದಲ್ಲಿ ಅವರು ನಿಮಗೆ ಸ್ಥಾನ ಕೊಟ್ಟರು. ಅಕ್ಕಮ್ಮ ಎಂತ ಅಕ್ಕಮ್ಮ ಅಂತ ದೊಡ್ಡ ಅದ್ಭುತವಾಗಿ ಬೆಳೆದವರು. ವಚನವೇ ಸಾಕ್ಷಿಯಾಗಿದೆ. ಆ ವಚನ ದಿನನಿತ್ಯ ಒಂದು ವಚನ ಆಡಿ, ದಿನನಿತ್ಯ ಒಂದು ವಚನ ಆಡಿದ್ರೆ ನಿಮಗೆ ಅಧ್ಯಯನವಾಗ್ತದೆ ಎಂದು ನಾವು ಮಂಡ್ಯ ಜಿಲ್ಲಾ ಬಸವ ಅಧ್ಯಕ್ಷರಾದ ಬಸವಪ್ರಿಯ ನಾಗರಾಜು ಅವರು ಇವರಿಗೆ ನಿಮ್ಮ
ಅಜ್ಜಿ.
ಅಜ್ಜಿಯವರಾದ ಹೆಸರು?
ತಾಯಮ್ಮ.
ತಾಯಮ್ಮನವರಿಗೆ ಒಂದು ಭಕ್ತಿಯಿಂದ ಇವತ್ತು ನಾವು ಸನ್ಮಾನ ಮಾಡಿರುತ್ತೇವೆ. ಹಾಗೂ ಮೋಡಲ್ ಟಿವಿಯವರಿಗೆ ಪ್ರಕಟಣೆ ಮಾಡಬೇಕೆಂದು ಒಳ್ಳೆಯ ಸುದೀರ್ಘ ಅವರಿಗೆ ಶರಣಾರ್ಥಿಗಳು. ನಿಮಗೆ ಇನ್ನೂ ಅವರಿಗೆ ಆಯುಸ್ಸು ಆರೋಗ್ಯ ಕೊಡಲೆಂದು ಬಸವಾದಿ ಶರಣರ ಸದಾ ಅನುಗ್ರಹ ಇರಲಿ ಎಂದು ನಾವು ಭಕ್ತಿಯಿಂದ ಹಾರೈಸುತ್ತೇವೆ. ಬಸವ ಅಲ್ಲಮ ಚನ್ನ ಬಸವೇಶ್ವರ ಹೇಳಿ ಶ್ರೀ, ಹೇಳಿ ಶ್ರೀ.
ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯು ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ.
ಕೂಡಲ ಸಂಗಮ ದೇವ, ನಿಮ್ಮ ಧರ್ಮ,
ಲಿಂಗಪತಿ ಶರಣಪತಿ ಜಯ ಬಸವೇಶ ಶರಣಾರ್ಥಿಗಳು.
ಲಿಂಗಪತಿ ಗಣಪತಿ ಬಸವೇಶ್ವರ
ವಿಶ್ವಧರ್ಮಕ್ಕೆ
ಜಯವಾಗಲಿ,
ಸಕಲ ಜೀವಂತರಿಗೂ ಲೇಸಾಗಲಿ, ಲಿಂಗವಂತರಿಗೆ ಶುಭವಾಗಲಿ. ಬಸವೇಶ್ವರ ಅಲ್ಲ ಮಹಾಪ್ರಭು ಚನ್ನ ಬಸವೇಶ್ವರ ಬಸವಾದಿ ಪ್ರಮುಖರಿಗೆ ಶರಣಾರ್ಥಿಗಳು.
ಬಸವೇಶ್ವರ ಬಸವೇಶ್ವರ
1 ಲಕ್ಷದ ಮೇಲೆ 96 ಸಾವಿರದ ಗಣಗಳಿಗೂ ಶರಣಾರ್ಥಿಗಳು.
1 ಲಕ್ಷ ಮೇಲೆ 96 ಸಾವಿರ
ಶ್ರೀ ಗುರು ಬಸವಲಿಂಗಾಯ ನಮಃ.
ಮೂರು
ಶರಣಾರ್ಥಿ.